ಮಾನ್ಯ ಆ, ನಮ್ಮ ತಾಸ ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರು ಹಾಗೂ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ರೈತಾಪಿ ರೈತಾಪಿ ವರ್ಗದವರು, ನಮ್ಮ ಸಂಡೂರು ತಾಲೂಕಿನಲ್ಲಿ ಸುಮಾರು ಫಾರಂ ನಂಬರ್ ಫಿಫ್ಟಿ ಸೆವೆನ್ನಲ್ಲಿ ಅಕ್ರಮ ಸಕ್ರಮದಲ್ಲಿ ಹನ್ನೊಂದು ಸಾವಿರ ರೈತರು ಇವತ್ತು ಪ್ರತಿ ಹಳ್ಳಿಯಿಂದಲೂ ತಾವು ಸಾಗುವಳಿ ಮಾಡ್ತಾ ಬಂದಿರತಕ್ಕಂಥ ಜಮೀನುಗಳು ತಾತ ಮುತ್ತಾತ ಅಜ್ಜ ಅಜ್ಜಿಯವರಿಂದ ಹಿಡಿದು ಇಲ್ಲಿಯವರೆಗೆ ಸಾಗುವಳಿ ಮಾಡ್ತಕ್ಕಂಥ ರೈತರು ಹದಿನೆಂಟು ಹತ್ತೊಂಬತ್ತರಲ್ಲಿ ರಾಜ್ಯ ಸರ್ಕಾರ ಬಗರುಕಂ ಸಮಿತಿ ಅಕ್ರಮ ಸಕ್ರಮ ಅಂತೇಳಿ ಜಾರಿ ಮಾಡಿತು. ಅದರಲ್ಲಿ ಎ ಡಬ್ಲ್ಯೂ ಅನಾದಿನ ರಾಜ್ಯದಲ್ಲಿ ಮಾರ್ಗಸೂಚಿಯನ್ನು ಕೊಟ್ಟಿತು. ಇವತ್ತು ನಮ್ಮ ಸಂಡೂರು ತಾಲೂಕಿನಲ್ಲಿ ಅನ್ವೆಸ್ಟ್ ಲ್ಯಾಂಡು ವಿ ಎ ಡಬ್ಲ್ಯೂ ಗಯಾಳು ಸುಮಾರು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಎಕರೆ ಜಮೀನಿದೆ. ಇವತ್ತು ಎ ಡಬ್ಲ್ಯೂ ಅನಾಧೀನ ಜಮೀನು ಕೂಡ ಒಂದು ಐದರಿಂದ ಹತ್ತು ಸಾವಿರ ಎಕರೆ ಇದೆ. ಅದರಲ್ಲಿರ್ತಕ್ಕಂಥ ರೈತರು ಇವತ್ತು ಪ್ರಾಮಾಣಿಕವಾಗಿ ಸಾಗುವಳಿ ಮಾಡ್ತಕ್ಕಂಥ ರೈತರಿಗೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಅರ್ಜಿ ಸಲ್ಲಿಸರು ಕೂಡ ಇಲ್ಲಿವರೆಗೆ ವಿಲೇವಾರಿ ಆಗಿಲ್ಲ. ಮಾನ್ಯ ರಾಜ್ಯ ಸರ್ಕಾರದ ಘನವೆತ್ತ ಸಚಿವರಾಗಿರ್ತಕ್ಕಂಥ, ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದರ ಒಳಗಾಗಿ ಸಾಗುವಳಿ ಮಾಡ್ತಕ್ಕಂಥ ರೈತರ, ಯಾರ ರೈತರು ಸಾಗುವಳಿ ಮಾಡ್ತಾರ ಪ್ರಾಮಾಣಿಕವಾಗಿ, ಯಾರ ರೈತರಿಗೆ ಭೂಮಿ ಇಲ್ಲ ಅವರೆಲ್ಲರೂ ಪ್ರಾಮಾಣಿಕವಾಗಿ ಯಾರ ರೈತರು ಭೂಮಿಯಲ್ಲಿದ್ದಾರೆ ಅವ್ರ ರಿಪೋರ್ಟನ್ನು ಹಾಕಿ ಡಿಜಿಟಲ್ ಸಾಗುವಳಿ ಚೀಟಿಯನ್ನು ಕೊಡುವ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನು ನೀವು ರಿಪೋರ್ಟು ಪ್ರತಿಯೊಂದು ತಹಸೀಲ್ದಾರರು ಕಳಿಸ್ಬೇಕಂತೇಳಿ ಇಡೀ ರಾಜ್ಯಕ್ಕೆ ಒಂದು ಕರೆ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ನಮ್ಮ ತಾಲೂಕಿನಲ್ಲಿ ಫಿಫ್ಟಿ ಸೆವೆನ್ನಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ಯಾವುದೇ ಪ್ರಕ್ರಿಯೆ ನಡೆದಿಲ್ಲ. ಆದ ಕಾರಣ ಮಾನ್ಯ ತಹಸೀಲ್ದಾರರು ತಕ್ಷಣವೇ ಇದನ್ನು ಪ್ರತಿ ಗ್ರಾಮಗಳಲ್ಲಿ ನಮ್ಮ ರೈತರು ಅರ್ಜಿ ಸಲ್ಲಿಸತಕ್ಕಂಥ ರೈತರು ಫಾರಂ ನಂಬರ್ ಫಿಫ್ಟಿ ಸೆವೆನಲ್ಲಿ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಸಲ್ಲಿಸತಕ್ಕಂಥ ರೈತರಿಗೆ ಯಾರು ಪ್ರಾಮಾಣಿಕವಾಗಿ ಭೂಮಿಯಲ್ಲಿದ್ದಾರೋ, ಯಾವ ರೈತರಿಗೆ ಭೂಮಿ ಇಲ್ಲ ಅಂತವರ ಗುರುತಿಸಿ ಅಂತವರಿಗೆ ಸಾಗುವಳಿ ಚೀಟಿಯನ್ನು ಕೊಡಬೇಕು, ಅಂತವರಿಗೆ ಪಟ್ಟ ಮಂಜೂರಾತಿ ಮಾಡ್ಬೇಕಂತೇಳಿ ಇವತ್ತು ನಾವು ಮಾನ್ಯ ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಈಗ ಹೋರಾಟ ಸಮಿತಿ, ರೈತರ ಹೋರಾಟ ಸಮಿತಿ ಸಂಡೂರು ಇವರಿಗೆ ಮಾನ್ಯ ತಹಸೀಲ್ದಾರ್ ಸಂಡೂರು ಸಂಡೂರು ತಾಲೂಕಿನ ಬಗರುಕ್ಕಂ ಸಮಿತಿಯಿಂದ ರೈತರಿಗೆ ಪಟ್ಟ ವಿತರಿಸುವ ಬಗ್ಗೆ ಮನವಿ. ಸಂಡೂರು ತಾಲೂಕಿನಲ್ಲಿ ಆರ್ಥಿಕವಾಗಿ ಹಿಂದುಳಿದ ಸಾಗುವಳಿಯನ್ನು ಮಾಡುತ್ತಾ ರೈತರು ನಮ್ಮ ತಂದೆಯ ಕಾಲದಿಂದಲೂ ನಮ್ಮ ಭೂಮಿಗಳಿಂದ ಜೀವನವನ್ನು ಸಾಗಿಸುತ್ತಿದ್ದೇವೆ. ನಾವುಗಳು ಬಗರುಕ್ಕಂ ಸಮಿತಿ ಸಂಡೂರು ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅರ್ಜಿಗಳನ್ನು ಸಲ್ಲಿಸುತ್ತೇವೆ. ದಿನಾಂಕ ಹದಿನೆಂಟು ಹತ್ತೊಂಬತ್ತರಲ್ಲಿ ತಮ್ಮ ಕಚೇರಿಯಿಂದ ಯಾವುದೇ ಒಂದು ಪತ್ರವು ಬಂದಿರುವುದಿಲ್ಲ. ಆದ ಕಾರಣ ನಾವು ಸಲ್ಲಿಸಿರುವ ಫಾರಂ ನಂಬರ್ ಫಿಫ್ಟಿ ಸೆವೆನರ ಪ್ರಕಾರ ನಮ್ಮ ರೈತರಿಗೆ ಬಗರುಕ್ಕಂ ಸಮಿತಿಯಿಂದ ನಮಗೆ ಪಟ್ಟವನ್ನು ವಿತರಿಸಬೇಕು. ಶ್ರೀ ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ರಾಜ್ಯದ ಎಲ್ಲಾ ತಹಸೀಲ್ದಾರರಿಗೆ ನವೆಂಬರ್ ಇಪ್ಪತ್ತೈದರೊಳಗಾಗಿ ಬಗರುಕ್ಕಂ ಅರ್ಜಿಗಳನ್ನು ವಿಲೇವಾರಿ ಮಾಡಿ, ಅರ್ಹ ಮತ್ತು ಅನರ್ಹ ಅರ್ಜಿಗಳನ್ನು ವಿಲೇವಾರಿ ಮಾಡಿ, ಅಧಿಕೃತ ಪತ್ರ ಮಾಡಿ ಆಯಾ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕೆಂದು ಡಿಸೆಂಬರ್ ಮೊದಲ ವಾರದಲ್ಲಿ ಶಾಸಕರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಅರ್ಹರಿಗೆ ಡಿಸೆಂಬರ್ ಡಿಜಿಟಲ್ ಭೂ ಸಾಗುವಳಿ ಚೀಟಿಯನ್ನು ನೀಡಬೇಕೆಂದು ಮಾನ್ಯ ಸಚಿವರು ಸೂಚಿಸಿರುತ್ತಾರೆ. ಆದ ಕಾರಣ ತಾವು ಹಿಂದುಳಿದ ಭೂ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಬಗರುಕಂ ಸಮಿತಿಯಿಂದ ಈ ತಿಂಗಳು ಡಿಸೆಂಬರ್ ಇಪ್ಪತ್ನಾಲ್ಕರೊಳಗಾಗಿ ನಮಗೆ ಭೂ ಸಾಗುವಳಿ ಚೀಟಿಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದ.